ಉಪ್ಪಚ್ಚಿ ಕೊಡ್ತೀನಿ, ನೀ ತಿನ್ನುವಂತೆ ಅಂತ. ನಿಂಗೆ ಅವಾಗ ಅಮ್ಮ ಸುಲ್ದು ಕೊಡ್ತಿದ್ಲಲ್ಲ. ತಂದಿಲ್ಲನು ಅಮ್ಮ ಕಡ್ಲೆಕಾಯಿ ತಂದಿಲ್ಲನು?
ಈ ವರ್ಷ ನಾವು ಯಾರು ಚರ್ಗ ಚೆಲ್ಲಕ್ ಹೊಲಕ್ಕ ಹೋಗ್ಲಿಲ್ಲ, ನಾವು ಪೂಜೆನೂ ಮಾಡ್ಲಿಲ್ಲ ಹೊಲ್ದಾಗ. ನಂಗ ಅಮ್ಮ ಕೇಳಿದ್ನ್ಯಾ, ನಾವು ಬಂಡ್ಯಾಗ ಹೋಗುಂ ಬಾಬೆ ಅಮ್ಮ ಅಂತಂದ್ರ, ಅಮ್ಮಂದ್ಲು ಬ್ಯಾಡವ, ಮನ್ಯಾಗ ಯಾರಿಗೂ ಮನ್ಸಿಗೆ ನೆಮ್ಮದಿಲ್ಲ, ಬ್ಯಾಡ ಅಂದ್ಲು. ಅದಕ್ಕ ನಾನು ದೀಪ ಹೊಲಕ್ ಹೋಗಿದ್ನಲ್ಲಿ. ಅವ್ರ ಹೊಲದಾಗ ಕಡ್ಲಿಕಾಯಿ ಇದ್ದು, ಆಕಿ ದೀಪ ಅದಾಳಲ್ಲ, ನಂಗ್ ಕಿತ್ತಕ ಕೊಡ್ಲಿಲ್ಲಮ್ಮ.
ಬ್ಯಾಡ್ ಬಿಡು. ಈಗ ನಾನು ನೀನು ಅಪ್ಪಾಜಿ ಹೋಗಿ ಹೊಲಕ್ಕೋಗಿ ಕಡ್ಲೆಕಾಯಿ ಕಿತ್ಕೊಂಬರೋಣಂತ ಪೂಜೆ ಮಾಡಿ. ಬಿಡು ಹೋಗ್ಲಿ. ಇನ್ನೊಮ್ಮೆ ಆಕಿ ಪೂಜಾ ಈಕಿನ ಯಾರಕಿ ದೀಪನ ಏನು ಕೇಳಕ್ ಹೋಗ್ಬೇಡ ಅಯ್ಯವ್ವ, ನಾವ ತಂದು ಕೊಡ್ತೀವಂತ. ನಿಮ್ಮ ಅಪ್ಪಾಜಿಗೆ ಹೇಳ್ಬೇಕಿಲ್ಲ, ನಿಮ್ಮ ಚಿಕ್ಕಪ್ಪಗೆ ಹೇಳ್ಬೇಕಿಲ್ಲ? ಅವರು ನಿಮ್ಮ ಚಿಕ್ಕಪ್ಪ ಆಫೀಸಿಂದ ಬರುಮ್ನಾಗ ಅಲ್ಲಿ ಅವ್ರ ಆಫೀಸ್ ಹತ್ರ ಇರ್ತಾವಮ್ಮ, ತೊಗೊಂಬಂದು ಕೊಡ್ತಿದ್ರು.
ಇಲ್ರಿ ಅದಕ್ಕೆಮ್ಮ, ನಾವು ನಮಗೂ ಯಾರಿಗೂ ಮನ್ಸಿಗೆ ನೆಮ್ಮದಿ ಇದ್ದಿದ್ದಿಲ್ಲಲ್ಲ. ಆಮೇಲೆ ಅದು ಒಂದು ಪಂಚಾಯತ್ಯಾಗ ಹಂಗ ರಗಳೆ ಆಗಿದ್ದೊಂದು ಮನ್ಸಿಗೆ ಬಹಳ ತ್ರಾಸಾಗಿತ್ತು. ಹಂಗಾಗಿ ನಾವು ಹೊಲಕ್ಕೂ ಹೋಗಿಲ್ಲ, ಅದ್ರ ಕಡೆ ಲಕ್ಷ್ಯನೇ ಇಲ್ಲ, ಹುಡುಗಿ ಕಡೆನೇ ಲಕ್ಷ್ಯ ಇಲ್ರಿ. ಉಣ್ಣೋದು ತಿನ್ನೋದೊಂದು ಗೀತಾವ್ ಮಾಡಿಸ್ತಿದ್ಲು ಗೀತಾ, ಅದಷ್ಟ ರೀ. ಆಮೇಲೆ ನಮಗೂ ತರ್ಬೇಕು ತಿನ್ನಿಸ್ಬೇಕು ಅನ್ನೋ ಒಟ್ಟ ಗಮನನ ಇದ್ದಿದ್ದಿಲ್ಲ. ಈಗ ನನಗ ಆ ಹುಡುಗಿ ಇದು ಎಂತ ಬೇಜಾರಾತು ಈಗ ಆಕಿ ಕೇಳಕ್ಕೆ ಮನಸ್ಸಿನಿಂದ. ಅದು ಬಾಯಿ ಬಿಟ್ಟು ಕಡ್ಲಿಕಾಯಿ ತಗೊಂಬರ್ರಿ ಚಿಕ್ಕಪ್ಪ, ಅದು ತಗೊಂಬರ್ರಿ ಏನೂ ಕೇಳಿಲ್ಲ. ಹಂಗಾಗಿ ನಮಗೂ ಗೊತ್ತಾಗಿದ್ದಿಲ್ಲ. ಪುಟ್ಟಕ್ಕ ಸಾರಿ ಬಂಗಾರ, ಸಾರಿ ಅವ್ವ. ನಾವು ದೊಡ್ಡ ದೊಡ್ಡರ ರಗಳಿ ಒಳಗ ನಮ್ಮ ಮನ್ಯಾಗ ಒಂದ್ ಸಣ್ಣ ಹುಡುಗಿ ಐತೆ ಅನ್ನೋದು ಮರ್ತ್ ಬಿಟ್ಟಿವವ್ವ, ತಪ್ಪಾತವ, ಕ್ಷಮಿಸ್ಬಿಡು ತಾಯಿ.
ನಂಗೇನ್ ಯಾರು ಬ್ಯಾಡ ಹೋಗ್ರಿ ನೀವು, ನಮ್ಮ ಒದಾಳಲ್ಲ ಅಷ್ಟೇ ಸಾಕು ನಂಗ, ಹೋಗ್ ಹೋಗ್ರಿ.
ನೋಡಿದ್ರ ಈಕಿನ್ನ ಆ ಸುಬ್ಬಕ್ಕನ್ನ ಇಷ್ಟು ದಿನ ಯಮ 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 ಅಂತಂದು ನಾನು ಹಿಂದಿಂದ ಹಿಂದಿಂದ ಒಳೆ ಬೆಕ್ಕ ಅಡ್ಡಾಡ್ದಂಗೆ ಅಡ್ಡಾಡ್ತಿದ್ಲು. ಈಗ ನೋಡ್ರಿ, ಈಗ ಅವ್ರವ್ ಬರತ್ಲಿಗೆನ ಅದೇನ ಅಂತಾರಲ್ಲ, ಗುದ್ದು ಕಡೆಗೆ ಎಳಿತದ ಅಂದಂಗ ಕರಳ ಅವ್ರ ಅವನ ಕರಳ ಎಳೆಯದ. ನಮಗಂತಾರ ನಾವೇನು ತುಪ್ಪ ಕುಡಿಸಿ ತುಪ್ಪ ಹಾಕಿ ಉಣ್ಸಿದ್ರು ಅವಾಗ ಅವನ ಅಂತಾವು, ಅಪ್ಪಗ ಅಪ್ಪನ ಅಂತಾವು, ಅಮ್ಮಗ ಅಮ್ಮನ ಅಂತಾವು. ನೋಡ್ ನೋಡವ ಈಕಿ ಏಟಿದ್ದಾಳೆ ಈಕಿ ಗಿಡ್ಡಕ್ಕ.
ಖರೆ ರೀ, ಅದೇನ ಖರೆ ನೀವ್ ಹೇಳೋದು. ನೋಡ್ರಿ, ಅವ್ ಏನ ಮಾಡ್ಲಿ, ಏಸ ವರ್ಷ ಬಿಡ್ಲಿ, ಹೆಂಗ ಮಾಡ್ಲಿ, ಆ ತಾಯಿ ಅನ್ನೋದು ದೊಡ್ಡದು, ತಂದೆ ಅನ್ನೋದು ದೊಡ್ಡದು ಇರ್ಲಾಡ್ರಿ. ಅದಕ್ಕ ರೀ ನಾವು ಆ ಹುಡುಗಿ ಅನಾಥಲಾಗತ್ತನ್ನ ಕಾರಣಕ್ಕನ ಎಲ್ಲಾರು ಈಗ ಇಷ್ಟು ಬಡ್ದಾಡಿ, ನಮ್ಮೂರವ್ರು ಅಷ್ಟ್ರು ಬಡ್ದಾಡಿ ಆಕಿನಿ ಸಂಗೀತವನ್ನು ಉಳಿಸಿ ಆಕಿ ತಾಯಿಗೆ ಮಗಳನ್ನ ಸೇರ್ಸಿ ನೋಡ್ರಿ ಈಗ, ತಾಯಿ ಮಗಳು ಸೇರ್ಸಿ ನೋಡ್ರಿ ಈಗ.
ಗೌಡ್ರ ಭಾಳ ಉಪಕಾರ ಆತ್ರಿ. ನಾನ್ ನಿಮ್ ಕಾಲ್ ತೊಳೆದ್ ನೀರ್ ಕುಡಿದ್ರು ನಿಮ್ ಋಣ ತೀರ್ಸಕ್ಕಾಗಲ್ರಿ ಗೌಡ್ರ. ಭಾಳ ಪುಣ್ಯ ಬಂತ್ರಿ ನಿಮಗ, ಭಾಳ ಪುಣ್ಯ ಬಂತ್ರಿ.
<laughs> ಯವ್ವ ಮಗಳ, ನಂದಿದ್ರಾಗ ಏನಿಲ್ಲವ, ಖರೆ ಅದನ್ನ ಕೇಳ, ನಂದಿದ್ರಾಗ ಒಂದ್ ರೂಪಾಯ್ದು ನಂದು ಏನೂ ಇಲ್ಲ. ಏನ ಎಲ್ಲಾ ಪುಣ್ಯ ಬರ್ಬೇಕಾಗಿರೋದು ನಿಮ್ಮ ಅವ್ಗ.
ಯಾಕಂತ ಹೇಳ್ತೀನಿ ಕೇಳು. ಮತ್ತೆ ನಿಮ್ಮ ಅತ್ತಿಗೆಮ್ಗೂ ಬರ್ಬೇಕವ. ಆಕಿ ಮತ್ತೆ ಅರ್ಧ ಹೊಲ ಮಾರ್ತೀನಿ, ಅರ್ಧ ಎಕರೆ ಹೊಲ ಮಾರ್ತೀನಿ ಅಂದ್ರೂ ಕಮಕ್ ಕಿಮಕ್ ಅನ್ಲಾರ್ದಂಗ ಅತ್ತಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಹ್ಞೂ ಅಂತಂದ್ ನಿಂತಾಳ ನಿಮ್ಮ ಅತ್ತಿಗೆಮ್ಮ. ಆಕಿಗೆ ನೀನು ಕೃತಜ್ಞತಲಾಗಿರ್ಬೇಕು. ನಿಮ್ಮ ಅವ್ವನ ಪಾದ ತೊಳೆದ್ ನೀರು ಕುಡಿದ್ರು ನೀನ್ ಆಕಿ ಋಣ ತೀರ್ಸಕ್ಕಾಗಲ್ಲ. ನಿಮ್ಮವ್ವ ಎಲ್ಲದಕ್ಕೂ ಕಾರಣ ನಿಮ್ಮವ್ವ. ಇಲ್ಲ ಅಂದಿದ್ರೆ ಹೇಳ್ತೀನಿ ಕೇಳು, ನೀ ವಾಪಸ್ ನಿನ್ನ ಮಗಳ್ ನೋಡ್ತಿದ್ದಿಲ್ಲವ. ಕರೆ ಹೇಳ್ತೀನಿ ನಾನೇ, ನಿನ್ನ ಮಗಳ್ ನೀನ್ ನೋಡ್ತಾನೆ ಇದ್ದಿದ್ದಿಲ್ಲ.
ಏನಿಲ್ಲ ಬಿಡ್ರಿ ಗೌಡ್ರ, ತಾಯಿಯಾಗಿ ಅಷ್ಟು ಮಾಡ್ಲಿಲ್ಲ ಅಂದ್ರಿ. ನಾನು ಇದನ್ನ ಒಂದಿಟ ಗಟ್ಟಿ ನಿರ್ಧಾರ ಮೊದ್ಲ ತಗೊಂಡಿದ್ನಿಂದಿದ್ರಿ ಇಷ್ಟ ಅವಮಾನನೂ ಹಾಕಿದ್ದಿಲ್ಲ, ಇಂಥ ಪರಿಸ್ಥಿತಿನೂ ಬರ್ತಿದ್ದಿಲ್ರಿ. ಐತ್ರಿ, ನಂದು ತಪ್ಪಿಲ್ಲ ಅನ್ನೋದಿಲ್ಲ, ಐತಿ. ನಾನು ಒಂದ್ ಕಣ್ಣಿಗೆ ಬೆಣ್ಣಿ ಒಂದ್ ಕಣ್ಣಿಗೆ ಸುಣ್ಣ ಮಾಡ್ಯಾರಂತ ನಾಲ್ಕು ಮಂದಿ ಅನಬಾರ್ದಲ್ಲ ಅಂತೇಳಿ ತಡ್ಕಣಕ್ ಹೋದೇನ್ರಿ. ಅದು ಏನು ಮಾಡಕ್ಕಾಲ್ರಿ, ಯಾಕಾಲ್ತವ್ರಿ. ಈಗೆಲ್ಲ ಚಲೋ ಆತಲ್ಲ, ಅಷ್ಟ ಸಾಕು.
ಹೂನವ ಸಂಗೀತ, ಖರೆ ನಿನಗೇನ್ ಗೊತ್ತಿಲ್ದಾರ್ದೇನು ಇಲ್ಲ. ನಿಮ್ಮವ್ವನ್ ತ್ಯಾಗನ ದೊಡ್ಡದು, ನಿಮ್ಮವ್ವನ್ ನಿರ್ಧಾರ ದೊಡ್ಡದು. ಹಾ, ನಾ ಬರ್ತೀನವ, ನಾವು ಬರ್ತೀವ್ರಿ ಇನ್ನ. ಮತ್ತೆ ಗುಂಡವಕ್ಕ, ಮತ್ತೇನ್ ಮಗಳ ಮನೆಗೆ ಇರ್ಬೇಕ ನಾವ, ಏನ್ ಬರ್ತೀಯ?
ಇಲ್ರಿ ಗೌಡ್ರ, ನಾವು ಬರ್ತೀವ್ರಿ. ಆತಲ್ರಿ, ಮೊಮ್ಮಗಳು ನೋಡ್ದೆ, ಮಗಳು ನೋಡ್ದೆ, ಹಳೆಯ ನೋಡೀನಿ, ಎಲ್ಲ ಚಲೋ ಐತಿ. ನನಗ ಐತ್ರಿ, ನನಗಂಕರ ನಂಬಿಕೆ ಭಾಳ ಐತ್ರಿ. ನನ್ನ ಮಗಳನ್ನ ನನ್ನ ಅಳಿಯ ಚಲೋ ನೋಡ್ಕೊಂಡ ನೋಡ್ಕಂತ ನನ್ನ ನಂಬಿಕೆ ಐತಿ. ನಾ ಹೋಗಂಬರಿ ಗೌಡ್ರ. ಬರ್ತೀನವ ಸಂಗೀತ. ಯವ್ವ ಪುಟ್ಟಕ್ಕ, ಹೋಯ್ ಬರ್ಲಾ ಯವ್ವ ನಾನು? ನೀ ಹೋಗ್ ಹೋಗು, ನೀ ಬ್ಯಾ ನಂಗ, ನಮ್ಮವ್ವ ಆಟ ಸಾಕು. <laughs> ಬಂಡಿ ಎಲ್ಲ ಬಂಡಿ ಮಾಡ್ತೀನಿ ತಡ್ಲ ನಿನಗ. ಅಣ್ಣಾರ, ನಾವು ಬರ್ತೀವ್ರಿ. ಯಪ್ಪ ಸುರೇಶ, ರಮೇಶ, ಸಂಗೀತವ, ಗೀತವ, ಅಕ್ಕಾರ, ನಾವು ಇನ್ನು ಹೋಯ್ ಬರ್ತೀವ್ರಿ, ಹೋಯ್ ಬರ್ತೀವಿ ನಾವು.
ಆತಳ್ರಿ ಅಕ್ಕಾರ, ಹೋಯ್ ಬರ್ರಿ, ಹೋಯ್ ಬರ್ರಿ. ಏ ಗೀತಾ. ಅತ್ತೀರ, ಅದ್ರಾಗ ನನ್ನ ಟಿಜೋರಿಯಾಗ ಮೊನ್ನೆ ಒಂದು ಸೀರೆ ತಂದಿದ್ನಲ್ಲ ಹಬ್ಬಕ್ಕಂತಂದು, ಅದೈತ್ ನೋಡು. ಅದನ್ನ ಕುಂಕುಮ ಹಚ್ಚಿ ಸುಕನ್ಯೆ ಕೊಡು. ಪಾಪ ಯಾವಾಗ ಬರ್ಬೇಕು ನಮ್ಮೂರಿಗೆ, ಅಪರೂಪಕ್ಕೆ ಬಂದಾಳ, ಆಕೆಗೆ ಒಂದಿಟ್ಟು ಕುಂಕುಮ ಹಚ್ಚಿ ಸೀರೆ ಕೊಟ್ಟು ಕಳ್ಸು.
ಹ್ಞೂ ರೀ ಅತ್ತಿಯರ, ಆತ್ರಿ.
ಅಲ್ಮಾರದ ಕಪಾಟ್ ತೆಗ್ದೈತೇನ್ರಿ? ಹ್ಞೂ, ಇಲ್ಲ, ಅಲ್ಲೇ ಇದ್ರ ಮ್ಯಾಗ ಐತ್ ನೋಡು. ಗುಣೆ ಐತಲ್ಲ ಅಡ್ಗೆ ಮನ್ಯಾಗ, ಹಾಲಿನ ಗುಣೆ ಐತಲ್ಲ, ಹಾಲಿನ ಗುಣೆದಾಗ ಇಟ್ಟಿ ನೋಡು. ಕಿಲಿ ತೊಗೊಂಡು ತೆಗೆದು ತೊಗೊಂಬ ಹೋಗೋದು. ಒಂದು ಇದ್ರದ್ದು ಕಲರ್ ಐತಲ್ಲ, ಅದು ಜಾಂಬ್ಳಿ ಕಲರ್ ಟೈಪ್ ಐತ್ ನೋಡು, ಅಂತ ತೊಂಬೋಗದ್ನ. ಆ ಸೀರೆ ತಂದು ಕೊಡಾಕಿ. ಸಿಗವ್ರ ಬ್ಯಾಡ ಬಿಡ್ರಿ, ಸೀರೆ ಗೀರೆಲ್ಲ ಯಾಕೆ? ಕುಂಕುಮ ಒಂದು ಕೊಟ್ಬಿಡವ ಗೀತಾ. ಸೀರೆ ಎಲ್ಲ ಏನು ಬೇಡ, ಜಗ್ಗದ ಮನ್ಯಾಗ ಸೀರೆ. ಇರ್ಲಾಳವ, ಇರ್ಲಿ. ನೀನು ಅಪರೂಪಕ್ಕೆ ಬಂದಿದ್ದಿ, ನೀನಾರ ಏನು ಹಲಮಲ ಬರ್ತೀಯ ನಮ್ಮೂರಿಗೆ? ಇರ್ಲಿ, ಹೋಗು, ತೊಂಬೋಗು. ಹಂಗ ಅದ್ರ ಅಲ್ಲಿ ಒಂದು ಕಣ ಐತಿ, ಕಣ ತಂದು ಅಕ್ಕರ್ ಕೊಡು, ಸೀರಿನ ಕೊಡು. ಅದ್ರಾಗ ಆಚೆಗಡೆ ಇದ್ರಾಗ ಕಣ ಇಟ್ಟಿ ನೋಡ ಓಸು, ಒಂದು ಸೀರೆ ಅದು ಕಣ ಕುಂಕುಮ ತೊಂಬ. ನಿಮ್ಮ ಮಾವನ ಹತ್ರ ಎಲೆ ಅಡಿಕೆ ಇಸ್ಕೋ.
ಹ್ಞೂ ರೀ ಅತ್ತಿಯರ, ಆತ್ರಿ.
ಸುಕನ್ಯಾ, ಹೋಗವ, ಅಲ್ಲೇ ಒಳಗ ಹೋಗಿ ನೀನು ಹೋಗಿ ಕುಂಕುಮ ಇಸ್ಕೊ ಹೋಗು. ಏ ಸಂಗೀತ, ಹೋಗು. ಆ ಹುಡುಗಿ ಮಧ್ಯಾಹ್ನ ಉಂಡಿಲ್ಲ, ಆಗ ಹೋತು ಹೊರಗೆ ಆಟಾಡಕ.
ಏನೈತ್ ನೋ ಒಳಗೆ ಹೋಗಿ ನೀ ಇಡ್ಕೇನು ಉಣ್ಸೋಗಕ್ಕೆ ಏನು ಅಂತ ಓಡು, ಹೋಗು ಹೋಗ್ ಹೋಗ.
ನಾವಿನ್ ಬರ್ತೀವಪ್ಪ ಸುರೇಶ. ನಿನ್ ಹೆಂಡತಿ ನಿನ್ನ ಮಗಳನ್ನ ಚಲೋತ್ತಂಗ್ ನೋಡ್ಕೊ. ಇನ್ನರ ಒಂದಿಟ್ಟು ಲಕ್ಷ ಕೊಡು. ಮನ್ಯಾಗ ಇರೋ ಹೆಣ್ಮಕ್ಳು ಏನ್ ಮಾಡ್ತಾರ ಅನ್ನೋದು ಗಂಡ್ಮಕ್ಳಾಗಿರೋರು ಲಕ್ಷ ಕೊಟ್ಟು ನೋಡ್ಬೇಕು. ಏನ್ ಅವ್ರು ಏನ್ ಮಾಡ್ತಾರ ಅನ್ನೋದ್ ನೋಡ್ಲಿಲ್ಲ ಅಂದ್ರ ಬಗೆಹರಿಯೋದಿಲ್ಲ. ಒಳ್ಳೇದ್ ಮಾಡಿದ್ರ ಬೆನ್ ತಟ್ಟಿ ಪ್ರೋತ್ಸಾಹ ಮಾಡು, ಹೌದು ಇಂಥದ್ ಮಾಡಂತಂದ. ಆಕಿಗೆ ಭಾಳ ಐತಿ ದುಡಿಬೇಕು, ನಾವು ನಾಲ್ಕು ಮಂದ್ಯಾಗ ಗುರ್ತಿಸ್ಕೋಬೇಕು ಅನ್ನೋದು ನಿನ್ ಹೆಂಡತಿಗೆ ಭಾಳ ಐತಪ್ಪ. ನೋಡು ಒಂದ್ ಮತ್ತೆ ಹೆಂಗೂ ಈಗ ನಿಮ್ಮ ಅತ್ತಿಯರು ಒಂದಿಟ್ಟು ರೊಕ್ಕ ಕೊಡ್ತೀನಿ ಅಂತಾರ, ಅದ್ರಾಗ ಒಂದು ಚಂದಾಗ ಅಂಗಡಿ ಹಾಕೊಂಡು ಆಕಿ ಹಾಕಿ ಕೊಡು. ಇಲ್ಲೇ ನಿಮ್ದು ಹೆಂಗೂ ಅಂಗಡಿ ಕಟ್ಟೈತಿ, ನಡಿತೈತಿ, ನಡಿತಾವ ಅಂಗಡಿ. ಇಲ್ಲೇ ಓಣ್ಯಾಗಿರೋರು ಬಂದು ತಗೊಂತಾರ ಅದು ಇದು. ಆಕಿ ಮತ್ತೆ ಮಾಡ್ಬೇಕನ್ನೋದು ಭಾಳ ಐತಿ ಅಂತರಿಗೆ ಬೆನ್ ತಟ್ಟಿ ಪ್ರೋತ್ಸಾಹ ಮಾಡು ಏನ್. ಆತಾಳ್ರಿ ಗೌಡ್ರ. ಗುಂಡವಕ್ಕ ಬರ್ರಿ ವಾ, ಹೊತ್ತಾಗತ್ ಮತ್ತ. ಅವಂಗ ನಿಮ್ಮ ಮಾವ ಒಂದಿಟ್ಟು ಸಿಟ್ಟು ಬಂದದಪ್ಪ ಸುರೇಶ. ಮತ್ತ ಅರ್ಧ ಎಕರೆ ಹೊಲ ಅವರವ್ವ ನನಗೆ ಮಾರ್ಯಾಳಲ್ಲ, ನನ್ನ ಜೊತೆಗೂ ಚಂದಾಗಿ ಮಾತಾಡಿಲ್ಲವ. ಒಂದಿಟ್ಟು ಐತಿ ಬಂದೈತಿ, ಅವರವ್ವ ಈಗ ಬಲವಂತ ಮಾಡಿ ಕರ್ಕೊಂಬಂದಾಳ. ಆತಪ್ಪ, ಚಂದಾಗಿ ಬಾಳೆ ಮಾಡ್ಕೊಂಡು ಹೋರಿ. ಅಮ್ಮಾರ ಬರ್ತೀವ್ರಿ, ಬರ್ತೀವ್ರಿ ಯಜಮಾನ್ರ. ಆತ್ರಿ ಗೌಡ್ರ, ಭಾಳ ಉಪಕಾರ ಆತ್ರಿ, ನೀವು ಬಂದಿದ್ದು ಚಲೋ ಆತ, ಭಾಳ ಸಂತೋಷ ಆತ್ರಿ, ಹೋಗ್ಬರ್ರಿ.
ಸಂಗೀತಾ.
ಯವ್ವ ಬಾಬೆ, ಒಳ ಬಾ.
ಯಾಕ, ಏನ್ ಮಾಡಕತ್ತಿ?
ಇಲ್ಲ, ಆಕಿಗೆ ಏನು ಒಳ್ಳಂತ, ಹಾಲು ಬಿಸ್ಕಿಟ್ ತಿಂತಾಳಂತ, ಅದಕ್ಕೆ ಹಾಲು ಕಾಯಕ ಇಟ್ಟು ಕುಂತಿದ್ ನೋಡು.
ಎಲ್ಲದಳಾಕಿ?
ಅಲ್ಲೇ ನಮ್ಮ ರೂಮ್ನಾಗ ಅದಾಳ, ಮೊಬೈಲ್ ಹೊಡ್ಕೊಂಡು ಕುಂತಾಳ.
ಆತಾಳ ಕುಂದರ್ಲಿ, ನಾನು ಆಕಿ ಹೇಳಿ ಹೋಗ್ತೀನಿ, ನಾವು ಇನ್ ಬರ್ತೀವಿ ನೋಡು. ಮತ್ತು ನಿನ್ನ ಗಂಡಗ ಒಂದಿಟ್ಟು ಸಿಟ್ಟು ಐತಿ ನಿನ್ನ ಮ್ಯಾಗ. ಆತು, ಒಂದು ಮಾತು ಏನ ಅಂದ್ರೂ ನೀನು ಮತ್ತೆ ಅದನ್ನ ಮನ್ಸಿಗೆ ತಗೊಂಡು ಆತನ ಜೊತೆ ಹುಯ್ಯನ ಜಗಳಕ್ಕೆ ಹೋಗ್ಬೇಡ. ಏನು ಸಮಾಧಾನದಿಂದ ಮಾತಾಡು, ಚಂದಾಗ ಇರು ಆತನ ಜೊತೆಗೆ, ಹುಯ್ಯ ಅನ್ಬೇಡ ಆತನ ಜೊತೆಗೆ. ಏನು?
ಇಲ್ಲವ.
ಮತ್ತು ನಿಮ್ಮ ಅತ್ತಿ ನಿಮ್ಮ ಮಾವ ಯಾರು ಏನ ಅಂದ್ರು ತಲೆ ಕೆಡಿಸ್ಬೇಡ. ಒಂದಿಷ್ಟು ದಿನ ಹಾಗ ಅಂತಿರ್ತಾರ ಅವ್ರು, ಹಂಗೆ ಹಿಂಗೆ ಅಂತಂದು ಪೇಚಾಬೇಡ. ಅದ್ರಾಗ ಆಕಿ ಗೀತಾವ್ರ ಇಲ್ಲೇ ಅದಾಳ, ಏನು ಗೊತ್ತತ್ತಲ್ಲ ನಿನಗ. ಅವು ಮತ್ತೆ ಹಾಗ ಒಂದಿಟ್ಟು ಬಿರ್ಸ್ ಬರ್ತಿರ್ತಾವು, ನೀನ ಒಂದಿಟ್ಟು ಏನು ಅನ್ಸರ್ಸ್ಕೊಂಡು ಹೋಗು, ಅರ್ಥ ಆತಾ? ಹುಯ್ ಹುಯ್ ಅಂತ ಜಗಳಕ್ಕೆ ಹೋಗ್ಬೇಡ. ಆಮೇಲೆ ಅದೇನೈತೆ ನೋಡಿ ರೊಕ್ಕ, ನಿಮ್ಮ ಮಾವನ ಕೈ ಕೊಟ್ಟಿನಿ ನಾನು ರೊಕ್ಕನ, ಅದನ್ನ ನಿಮ್ಮ ಮಾವ ಕರ್ಕೊಂಡು ಹೋಗ್ತೀನಿ ಅಂದನ. ಅದು ಅಷ್ಟು ಯಾರ್ಯಾರ್ದು ಏನೇನು ಕೊಡಬೇಕು ಕೊಡು. ಕೊಟ್ಟು ಉಳಿದಿದ್ನ ನಿನ್ನ ಮಗಳ ಹೆಸರಲ್ಲೇ ಠೇವಣಿ ಮಾಡ್ಕೊಂಬಿಡು ಯಾವ್ದಾರ ಚಲೋ ಬ್ಯಾಂಕ್ನ್ಯಾಗ.
ಹ್ಞೂ ಯವ್ವ, ಹಂಗ ಮಾಡ್ತೀನಿ ತಗೋ.
ಅನಾಯಾಸ ಕಾರ್ ತೊಗೊಂಬಂದಿವ್ವ. ಮತ್ತು ನಿಮ್ಮ ಅಣ್ಣಂದು ಬಸ್ ಚಾರ್ಜ್ ಐತಿ, ಮತ್ತು ಅದ್ರಾಗ ಜಾಸ್ತಿ ಒಂದು ಮಾಡ್ಯಾರ ಬಸ್ ಚಾರ್ಜ್ ಗೊತ್ತೈತಲ್ಲ, ಮತ್ತು ಎದಕ್ಕೆ ಬೇಕು ಸುಮ್ಮನೆ ಹೋಗ್ತೀವಿ. ಹಾಂ.
ಇವತ್ತೊಂದಿನ ನೀನು ವೈನಿಯರು ಇದ್ದಿದ್ರ ಬೇಷಿತ್ತು.
ಬೇಡ ಬೇಡ, ಮತ್ತೆ ಬರ್ತೀವಂತ, ಈಗ ಬೇಡ ಇರೋದು. ನಿನ್ನ ಮಗಳು ನೀನು ಬಿಟ್ಟಿರಕ್ಕೆ ಒಲ್ದನತ್ತದ, ಒಂದಿಟ್ಟು ಅದಕ್ಕೆ ತಿನ್ಸೋದು ಉಣ್ಸೋದು ಮಾಡು. ನಾ ಬರ್ಲಾ ಯವ್ವ?
ಅಪ್ಪ, ಅಪ್ಪ.
ಏನಮ್ಮ?
ಮತ್ತ ಮತ್ತ ಮಮ್ಮಿ ವಾಪಸ್ ಮತ್ತ ಹೊಕ್ಕಾಳನು ಅಮ್ಮನೂರಿಗೆ?
ಆ? ಇಲ್ಲ ಇಲ್ಲ, ಹೋಗಲ್ಲ. ನೀ ತಲೆ ಕೆಡ್ಸ್ಕೊಬೇಡಾಳ, ಆರಾಮಾಗಿರು.
ಹೌದಾ? ಹೋಗೋದಿಲ್ಲ, ಹೌದಿಲ್ಲ?
ಇಲ್ಲ ಪುಟ್ಟಕ್ಕ, ಎಲ್ಲೂ ಹೋಗಲ್ಲಮ್ಮ. ನೀನ್ ಹೋಮ್ವರ್ಕ್ ಏನೈತಿ, ಹೋಗು ಚಿಕ್ಕಮ್ಮನ ರೂಮಿಗೆ ಹೋಗು. ಚಿಕ್ಕಮ್ಮ ನೀಟಾಗಿ ಹೋಮ್ವರ್ಕ್ ಮಾಡಿಸ್ತಾರ. ಹೋಮ್ವರ್ಕ್ ಮಾಡಿ ನೀನೀಗ ಏನ್ ಮಾಡ್ಬೇಕು, ಆಮೇಲೆ ಆಟ ಆಡಕ್ ಹೋಗ್ಬೇಕು. ಹೋಮ್ವರ್ಕ್ ಮಾಡ್ದ ಏನಾರ ಆಟ ಆಡಕ್ ಹೋದಿ ಅಂದ್ರೆ ನೋಡ್ ಮತ್ತ.
ನಂಗೆ ಇವತ್ತು ಚಿಕ್ಕಮ್ಮ ಮಾಡ್ಸೋದ್ ಬೇಡ ಹೋಮ್ವರ್ಕ್. ನಂಗ ನಮ್ಮ ಅವ್ವನ ಮಾಡಿಸ್ಲಿ, ಚಿಕ್ಕಮ್ಮ ಬೇಡ.
ಅಲ್ಲವಾ, ದಿನ ನಿಮ್ ಚಿಕ್ಕಮ್ಮನ ಮಾಡಿಸ್ತಿದ್ರು ಹೌದಿಲ್ಲ? ನಿಮ್ಮ ಅವ್ವ ಇದ್ದಾಗೂ ನಿಮ್ ಚಿಕ್ಕಮ್ಮನ ಮಾಡಿಸ್ತಿದ್ರು, ನಿಮ್ಮ ಅವ್ವ ಇಲ್ಲ ಅಂದ್ರೂ ಚಿಕ್ಕಮ್ಮನ ಮಾಡಿಸ್ತಿದ್ರು. ಈಗ ಯಾಕ ಹಿಂಗ?
ಮತ್ತೆ ನಮ್ಮ ಸಾಲಾಗ ಎಲ್ಲಾರು ಹೇಳಕತ್ತಿದ್ರು, ನಮ್ಮ ಮಮ್ಮಿ ನಮ್ಮ ಮಮ್ಮಿ ಮಾಡಿಸ್ತಾರ ನಮ್ಗೆಲ್ಲರಿಗೂ ಹೋಮ್ವರ್ಕ್. ನಮ್ಮ ಮನ್ಯಾಗ ಚಿಕ್ಕಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಅವ್ರು ಯಾರು ಹೋಮ್ವರ್ಕ್ ಮಾಡ್ಸಲ್ಲ. ನಂಗೆ ಮಮ್ಮಿ ಅಪ್ಪಾಜಿನ ಮಾಡ್ಸೋದು, ಜಾಸ್ತಿ ನಮ್ಮ ಮಮ್ಮಿನ ಮಾಡಿಸ್ತಾರ.
ಅಯ್ಯೋ ಬಂಗಾರ, ಬಿಕ್ಕಿಡ್ದದಲ್ಲ, ಹೋಗು ನೀರ್ ಕುಡ್ದು ಹೋಗು.
ಬಾಳ ನಂಗ ಮಮ್ಮಿ ಹೋಮ್ವರ್ಕ್ ಮಾಡಿಸ್ಲಿ, ನಾನು ಆಮೇಲೆ ಆಟ ಆಡಕ್ ಹೋಗ್ತೀನತ್ತ. ನಂಗ 2 ರೂಪಾಯಿ ಕೊಡಪ್ಪಾಜಿ. ಅವು ಅವ್ರ ಅಂಗಡ್ಯಾಗ ಅವು ನಾನು 2 ರೂಪಾಯಿ ಕೊಟ್ರ ಎರಡು 500 ರೂಪಾಯಿ ನೋಟ್ ಕೊಡ್ತಾರಪ್ಪಾಜಿ ಅವ್ರ ಅಂಗಡ್ಯಾಗ, ಮುತ್ತಣ್ಣರ ಅಂಗಡ್ಯಾಗ.
ಏ ದಡ್ಡಿ, ಅವು ಡೂಪ್ಲಿಕೇಟ್ ನೋಟ್ ನಡೆಯಂಗಿಲ್ಲ ಅವು. 500 ರೂಪಾಯಿ ನೋಟ್ ತರ್ಬೇಡ ಅವನ್ನ. ತಿನ್ನಕೇನ್ರ ತಗೋ, ಕೊಡ್ತೀನಂತೆ 2 ರೂಪಾಯಿ. ತಿನ್ನಕೇನ್ರ ತಗೋ, ಹೇಳಿ ನೋಡು.
ಹೌದು, ಅವು ಡೂಪ್ಲಿಕೇಟ್ ಅಂತ. ಅವತ್ತು ಮೊನ್ನೆ ನಾನು ಮತ್ತೆ ದೀಪಾ ದೀಪಾ ನಾನು ಹೋಗಿದ್ರಲ್ಲ ಮುತ್ತಣ್ಣನ ಅಂಗಡ್ಯಾಗ, 500 ರೂಪಾಯಿ 500 ರೂಪಾಯಿ ಕೊಟ್ಟು ನಾನು ಕುರ್ಕುರೆ ಕೊಡು ಅಂದ್ರ, ಇವು ಡೂಪ್ಲಿಕೇಟ್ ನೋಟು, ಆಟ ಆಡ್ಬೇಕು, ಕೊಡಬಾರ್ದು ಅಂತಂದ. ಅವನ ಅಂಗಡ್ಯಾಗ ಡೂಪ್ಲಿಕೇಟ್ ಮಾಡ್ತಾನ ನೋಡವ.
ಅಯ್ಯೋ ದಡ್ಡಕ್ಕ, ಅದೇನೋ ಅಂತಾರಲ್ಲ, ಖರೆ ಖರೆ ರೊಕ್ಕ ಕೊಟ್ಟು ಒರಿಜಿನಲ್ ರೊಕ್ಕ ಕೊಟ್ಟು ಡೂಪ್ಲಿಕೇಟ್ ರೊಕ್ಕ ತಂದು ಆಟ ಆಡ್ತಾರೆ ಇವರು. ಏನ್ ಹೇಳ್ಬೇಕು ನಿಮ್ ಬುದ್ಧಿಗೆ?
ರೀ ಶರಣ್ ರೀ, ನಮ್ಮ ಸಾವ್ಕಾರ ಮಂದಿಗೆ ಶುಭೋದಯ. ಎಲ್ರದ್ದು ನಾಷ್ಟ ಆತ್ರಿ. ಇದು ಈಗ ಹಾಯ್ ಹೇಳೋ ಸೆಕ್ಷನ್ನು. ಹಾಯ್ ಹೇಳ್ಕೊಂಡು ಹೋಗ್ಬಿಡ್ತೀನಿ. ಪಂಕಜ್ ಅವರೇ ಹಾಯ್, ವೀರಜ್ ಅವರೇ ಹಾಯ್, ಸುಜಾತ ಅವರೇ ಹಾಯ್, ಸುಬ್ರಹ್ಮಣ್ಯಂ ಅವರೇ ಹಾಯ್, ವರ್ಷ ಹಾಯ್, ಪರಶುರಾಮ್ ಹಾಯ್, ಮತ್ತೆ ರೇಖಾ ಅವರೇ ಹಾಯ್, ಸೋಮಶೇಖರ್ ಅವರೇ hi. Thank you, have a nice day.